ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಕ. ಹುಕ್ಕೇರಿ ತಾಲೂಕಿನ ಹಲವಾರು ಗ್ರಾಮ ಪಂಚಾಯತಿಗಳಲ್ಲಿ ಮಹಾತ್ಮ ಗಾಂಧಿ ನರೇಗಾ ಹೆಸರಲ್ಲಿ ಭಾರೀ ಗೋಲ್ಮಾಲ್ ನಡೆದರೂ ಕಣ್ಮುಚ್ಚಿ ಕೆಲಸ ಮಾಡುತ್ತಿರುವ ಅಧಿಕಾರಿಗಳು. ಯಾವುದೇ ಗ್ರಾಮ ಪಂಚಾಯತಿಗೆ ಹೋಗಿ ನೋಡಿದರೂ ಕೆಲಸ ಆಗಿ ಎಷ್ಟೋ ದಿನಗಳು ಆಗಿರುತ್ತವೆ. ಆದರೂ ಆ ಬಿಲ್ಗಳನ್ನು ಬೇರೆ ಯಾರದೋ ಹೆಸರಿನಲ್ಲಿ ಹಾಕಿ ಬೇರೆ ಯಾವುದೋ ಫೋಟೋಗಳನ್ನು ಅಪ್ಲೋಡ್ ಮಾಡಿರುತ್ತಾರೆ. ಕೆಲಸ ನಡೆದ ಜಾಗದಲ್ಲಿ ಹೋಗಿ ನೋಡಿದರೆ ಕೆಲಸವೂ ಕೂಡ ಸರಿಯಾಗಿ ಆಗಿರುವುದಿಲ್ಲ ಮತ್ತು ಆ ದಿನ ಬಿಲ್ ಹಾಕಿದ್ದ ಜನರು ಆ ಸ್ಥಳದಲ್ಲಿ ಕಂಡು ಬರುವುದಿಲ್ಲ. ಗ್ರಾಮ ಪಂಚಾಯತಿ ಪಿ ಡಿ ಒ ಅವರನ್ನು ಕೇಳಿದರೆ ಅವರಿಗೆ ಸಂಬಂಧವೇ ಇಲ್ಲದ ಹಾಗೆ ವರ್ತಿಸುತ್ತಾರೆ. ಇದನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಅವರು ಕೂಡ ಯಾವುದೇ ಕ್ರಮ ವಹಿಸುತ್ತಿಲ್ಲ. ಹೀಗೆ ಆದರೆ ಗ್ರಾಮ ಪಂಚಾಯಿತಿಯ ಹಣವು ಗುತ್ತಿಗೆದಾರರ ಮನೆ ಸೇರುವುದರಲ್ಲಿ ಯಾವುದೇ ಸಂದೇಹ ಇರುವುದಿಲ್ಲ. ಕಚ್ಚಾ ಚರಂಡಿಯ ಹೆಸರಿನಲ್ಲಿ ಬಿಲ್ಗಳನ್ನು ತೆಗೆದಿರುತ್ತಾರೆ. ಆ ಜಾಗದಲ್ಲಿ ಹೋಗಿ ನೋಡಿದರೆ ಕಚ್ಚಾ ಚರಂಡಿಯೇ ಇರುವುದಿಲ್ಲ. ಕಚ್ಚಾ ಚರಂಡಿ ಎಲ್ಲಿ ಹೋಯಿತು ಎಂದು ಕೇಳಿದರೆ ಹೊಲ ಹೊಲದವರು ಮುಚ್ಚಿದ್ದಾರೆ ಎಂದು ಹೇಳುತ್ತಾರೆ. ಹೌದು, ಈ ತರಹ ಚರಂಡಿ ತೆಗೆದು ಮುಚ್ಚುವುದಾದರೆ ಕಾಮಗಾರಿಗಳನ್ನು ಏಕೆ ಮಾಡುವುದು? ಒಟ್ಟಾರೆ ಸರ್ಕಾರದ ಹಣವನ್ನು ಎಲ್ಲರೂ ಕೂಡಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಇನ್ನು ಕೆಲವೊಂದು ಕಾಮಗಾರಿಗಳಲ್ಲಿ ಒಂದೇ ದಿನದಲ್ಲಿ ಮೂವತ್ತರಿಂದ ನಲವತ್ತು ಜನರ ಹೆಸರಿನ ಮೇಲೆ ಬಿಲ್ಗಳನ್ನು ಹಾಕಿರುತ್ತಾರೆ. ಆದರೆ ಆ ಜಾಗದಲ್ಲಿ ಪರಿಶೀಲನೆಗೆ ಹೋದಾಗ ಇಬ್ಬರಿಂದ ಮೂರು ಜನ ಮಾತ್ರ ದುಡಿಯುತ್ತಿರುತ್ತಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಮೇಲಾಧಿಕಾರಿಗಳು ಆದಷ್ಟು ಬೇಗ ಇದನ್ನು ಬಗೆಹರಿಸಿ ಕೊಡಬೇಕಾಗಿ.